ನಮಸ್ತೆ ಫ್ರೆಂಡ್ಸ್, Raj Jobsಗೆ ಸ್ವಾಗತ. ಫ್ರೆಂಡ್ಸ್, ಪೋಸ್ಟಲ್ನಿಂದ ವರ್ಕ್ ಫ್ರಮ್ ಹೋಮ್ ಹುದ್ದೆಗಳಿಗೆ ನೇಮಕಾತಿಯ ಹೊಸ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದೆ. ಕರ್ನಾಟಕದ ಎಲ್ಲ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ನೋಡಿ, ಕರ್ನಾಟಕದ ಎಲ್ಲ ಅಭ್ಯರ್ಥಿಗಳು, ಎಲ್ಲ ಜಿಲ್ಲೆಯಿಂದ ಎಲ್ಲ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಕೇವಲ ನೀವು ಎಸ್ ಎಲ್ ಸಿ ಪಾಸ್ ಮಾಡಿದರೆ, ಟೆಂತ್ ಪಾಸ್ ಮಾಡಿದರೆ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗೆ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಇಪ್ಪತ್ತೈದು ಸಾವಿರ ತನಕ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಕೊನೆ ತನಕ ವಿಡಿಯೋನ ಕರೆಕ್ಟಾಗಿ ನೋಡಿ, ಎಲ್ಲ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನಿಮಗೆ ಯಾವುದೂ ಡೌಟ್ಸ್ ಇರಲ್ಲ, ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆ ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ಕೂಡ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಹೊಸ ಅಧಿಸೂಚನೆ ಆಗಿರುತ್ತೆ, ಹೊಸ ಜಿಲ್ಲೆಗಳಿಂದ ಒಂದು ನೇಮಕಾತಿಯ ಅಧಿಸೂಚನೆ ಆಗಿರುತ್ತೆ. ಇನ್ನು ಅರ್ಹ ಅಭ್ಯರ್ಥಿಗಳು ನೋಡಿ, ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಹದಿನೆಂಟರಿಂದ ಐವತ್ತು ವರ್ಷದ ಒಳಗಿನವರು ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ಅಪ್ರಾಕ್ಸ್ ಇಪ್ಪತ್ತೈದು ಸಾವಿರದವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇದು ಫ್ರೆಂಡ್ಸ್ ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ, ನಿಮ್ಮ ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ, ಹೇಗೆ ವರ್ಕ್ ಮಾಡ್ತಾ ಹೋಗ್ತೀರಾ ಹಾಗೆ ನಿಮಗೆ ಒಂದು ಸ್ಯಾಲ್ರಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಫೋನ್ನಿಂದ, ಕೇವಲ ಫೋನ್ನಿಂದ, ಇದಕ್ಕೆ ಯಾವುದೇ ರೀತಿಯ ಲ್ಯಾಪ್ಟಾಪ್ ಆಗಲಿ ಯಾವುದೇ ರೀತಿಯ ಕಂಪ್ಯೂಟರ್ ಆಗಲಿ ಬೇಕಾಗೋದಿಲ್ಲ. ನೋಡಿ, ಬರೀ ಫೋನ್ನಿಂದ ನೀವು ಕೆಲಸನ ಮಾಡ್ಬೋದು, ವರ್ಕನ್ನು ಮಾಡ್ಬೋದು. ಹಾಗೆ ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ಲದೇ ಇದ್ದರೂ, ನೀವು ಪ್ರೆಷರ್ ಇದ್ದರೂ ಅರ್ಜಿಗಳನ್ನು ಸಲ್ಲಿಸಿದರೆ ನೀವು ನಿಮಗೆ ಒಂದು ಟ್ರೈನಿಂಗನ್ನು ಕೂಡ ಕೊಡಲಾಗುತ್ತೆ. ಅದು ಸಿಂಪಲ್ ಟ್ರೈನಿಂಗ್ ಇರುತ್ತೆ, ಅದು ಏನು ಅಷ್ಟೇನು ಕಷ್ಟ ಏನಿರಲ್ಲ, ಸಿಂಪಲ್ ಆಗಿರೋ ಟ್ರೈನಿಂಗ್ ಇರುತ್ತೆ. ಹಾಗೆ ಕೇವಲ ಇಂಟರ್ವ್ಯೂ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಯಾವುದೇ ರೀತಿಯ ಲಿಖಿತ ಪರೀಕ್ಷೆ ಇರಲ್ಲ, ಯಾವುದೇ ರೀತಿಯ ಒಂದು ಅರ್ಜಿ ಶುಲ್ಕ ಇರಲ್ಲ, ಒಂದೇ ಒಂದು ರೂಪಾಯಿಗಳ ಅರ್ಜಿ ಶುಲ್ಕ ಇರಲ್ಲ. ಫ್ರೀಯಾಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗೆ ಇಂಟರ್ವ್ಯೂನಲ್ಲಿ ಕೇವಲ ಸಿಂಪಲ್ ಆಗಿರೋ ಕ್ವಶನನ್ನೇ ಕೇಳ್ತಾರೆ. ಏನಾದರೂ ಈ ಮುಂಚೆ ನೀವು ಇನ್ಶೂರೆನ್ಸದ್ದು ಏನಾದರೂ ವರ್ಕ್ ಮಾಡಿದ್ದೀರಾ, ಹಾಗೆ ನಿಮಗೆ ತುಂಬ ಜನ ಪರಿಚಯ ಇದ್ದೀರಾ, ಕನ್ನಡದಲ್ಲಿ ಫ್ಲೂಯೆಂಟಾಗಿ ಮಾತಾಡಲಿಕ್ಕೆ ಬರುತ್ತಾ, ಇಷ್ಟೇ ಕೇಳ್ತಾರೆ. ಸಿಂಪಲ್ ಆಗಿರೋ ಕ್ವಶನ್ ಆನ್ಸರ್ನ ಕೇಳ್ತಾರೆ. ಯಾವುದೇ ರೀತಿಯ ಸಿಲೆಬಸ್ಸಿಗೆ ಅದು ಇದು ಔಟ್ ಆಫ್ ಸಿಲೆಬಸ್ ಆಗಲಿ ಏನಾದರೂ ಆ ಥರ ಏನೂ ಕೇಳಲ್ಲ. ಸಿಂಪಲ್ ಆಗಿರೋ ಕ್ವಶನನ್ನು ಕೇಳ್ತಾರೆ. ಅದಕ್ಕೆ ನೀವು ಡೈರೆಕ್ಟಾಗಿ ಅಪ್ ಅಂದರೆ ಉತ್ತರಿಸ್ಬೋದು. ಹಾಗೆ ಡೈರೆಕ್ಟಾಗಿ ಅಪ್ಲೈ ಕೂಡ ಮಾಡ್ಬೋದು, ಫ್ರೀಯಾಗಿ ಅಪ್ಲೈ ಮಾಡ್ಬೋದು. ಯಾವುದೇ ರೀತಿಯ ಲಿಖಿತ ಪರೀಕ್ಷೆ ಅಂತೂ ಇರೋದಿಲ್ಲ. ಇನ್ನು ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳಿಗೆ ಈ ಕರ್ನಾಟಕದ ಯಾವುದೇ ಭಾಗದಿಂದ ಕೂಡ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ ಇನ್ನು ನೇರ ಸಂದರ್ಶನ ಇರುತ್ತೆ ನೋಡಿ, ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ನೇರ ಸಂದರ್ಶನ ಇರುತ್ತೆ. ಇನ್ನು ಇಲ್ಲಿ ನೋಡಿ, ನೇರ ಸಂದರ್ಶನ ಇರುತ್ತೆ. ಹಾಗೆ ಯಾವಾಗ ಸಂದರ್ಶನ ಇರುತ್ತೆ ಅಂತ ಅವರೇ ನಿಮಗೆ ತಿಳಿಸ್ಕೊಡ್ತಾರೆ. ನಿಮ್ಮ ರೆಸ್ಯೂಮೇನ ಏನು ಕಳಿಸಿರ್ತಿರಲ್ಲ, ಅದು ಅದರಿಂದ ನಿಮಗೆ ಅವರು ತಿಳಿಸ್ಕೊಡ್ತಾರೆ. ಹಾಗೆ ಹತ್ತನೇ ತರಗತಿ, ಕೇವಲ ಹತ್ತನೇ ತರಗತಿ, ಇನ್ನು ಹದಿನೆಂಟರಿಂದ ಐವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗೆ ಯಾರು ಅರ್ಜಿಗಳನ್ನು ಸಲ್ಲಿಸಬಹುದು? ಕಡ್ಡಾಯವಾಗಿ ಕನ್ನಡ ಬರುವಂಥ ಅಭ್ಯರ್ಥಿಗಳು ನೋಡಿ, ಇನ್ನೊಮ್ಮೆ ಹೇಳಿದ್ದೇನೆ, ಕಡ್ ಕನ್ನಡ ಒಂದು ಬಂದರೆ ಸಾಕು, ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ನಿರುದ್ಯೋಗಿ ಯುವಕರು, ಸ್ವಯಂ ಉದ್ಯೋಗ ನಿರತ ಯುವಕರು, ವಿಮಾ ಕಂಪನಿಗಳ ಸಲಹೆಗಾರರು, ಮಾಜಿ ಸೈನಿಕರು, ಅಂಗನವಾಡಿ ಕಾರ್ಯಕರ್ತರು, ಮಹಿಳಾ ಮಂಡಳದ ಕಾರ್ಯಕರ್ತರು, ಮಾಜಿ ಗ್ರಾಮ ಪಂಚಾಯಿತಿಯ ಸದಸ್ಯರು, ಅಂಚೆ ವಿಭಾಗದ ಮುಖ್ಯಸ್ಥರು, ಹಾಗೆ ಯಾವುದೇ ಒಂದು ನೀವು ಕೆಲಸ ಮಾಡ್ತಾಯಿದ್ರು ಅಥವಾ ನೀವು ಜಾಬ್ ಹುಡುಕ್ತಾ ಇದ್ದರು, ನೀವು ವರ್ಕ್ ಮಾಡ್ತಾ ಇದ್ದರು, ಏನೇ ಮಾಡ್ತಾಯಿರಿ, ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರೂ ಕೂಡ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗೇನ ಫ್ರೆಂಡ್ಸ್, ಆಯ್ಕೆಯಾದ ಒಂದು ನೇರ ಪ್ರತಿನಿಧಿಗಳಿಗೆ ಅಂದರೆ ನೋಡಿ ನೇರವಾಗಿ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ ಅಂತ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ನೇರ ನೇರವಾಗಿ ಡೈರೆಕ್ಟ್ ಅಪ್ಲೈ ಮಾಡ್ಬೋದು, ಹಾಗೆ ಡೈರೆಕ್ಟ್ ನಿಮಗೆ ನೇಮಕಾತಿ ಇರುತ್ತೆ. ಇನ್ನು ಕೇವಲ ಸಂದರ್ಶನ ಇರುತ್ತೆ. ಸಂದರ್ಶನದಲ್ಲೂ ಕೂಡ ಕೆ ಹೆಚ್ಚಿಗೆ ಏನು ಕೇಳೋದಿಲ್ಲ, ಸಿಂಪಲ್ ಆಗಿರೋ ಕ್ವಶನ್ನೇ ಇರುತ್ತೆ. ಹಾಗೆ ವ್ಯವಹಾರಕ್ಕೆ ತಕ್ಕಂತೆ ಸೂಕ್ತ ಕಮಿಷನ್ನ ನೀಡಲಾಗುತ್ತೆ ಅಂತ ಹೇಳಿದ್ದಾರೆ ನೋಡಿ. ಸೂಕ್ತವಾದ ಕಮಿಷನ್ನ ಕೂಡ ನೀಡಲಾಗುತ್ತೆ, ಇದು ಪ್ಲಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಹಾಗೆ ಕಮಿಷನ್ನೇ ಒಂದು ಏನು ಕಮ್ ಕಮ್ಮಿತ್ ಕಮ್ಮಿ ಅಂದರೆ ಫ್ರೆಂಡ್ಸ್ ನಿಮಗೆ ಟ್ವೆಂಟಿ ಫೈವ್ ತೌಸಂಡ್ವರೆಗೂ, ಇಪ್ಪತ್ತೈದು ಸಾವಿರವರೆಗೂ ಸ್ಟಾರ್ಟಿಂಗ್ನಲ್ಲಿ ದುಡಿಬಹುದು. ಇದು ನೀವು ಹೇಗೆ ವರ್ಕ್ ಮಾಡ್ತಾ ಹೋಗ್ತೀರಾ ಹಾಗೆ ನಿಮಗೆ ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ. ಇನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋದಾದರೆ, ಅರ್ಹ ಮತ್ತು ಆಸಕ್ತಿಗಳು ಇತ್ತೀಚಿನ ಭಾವಚಿತ್ರದೊಂದಿಗೆ ಅಂದರೆ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ, ಹಾಗೆ ಶೈಕ್ಷಣಿಕ ಪ್ರಮಾಣ ಪತ್ರ ಮತ್ತು ಸಿ ವಿ ಇಷ್ಟೇ ಬೇಕಾಗುತ್ತೆ. ಈ ಮೂರು ಡಾಕ್ಯುಮೆಂಟ್ಗಳನ್ನ ತೆಗೆದುಕೊಂಡು ನೀವು ಒಂದು ಜೆರಾಕ್ಸ್ ಮಾಡಿ ಒಂದು ಕವರ್ನಲ್ಲಿ ಹಾಕಿ ಅವರ ಅಡ್ರೆಸ್ಗೆ ಕಳಿಸ್ಕೊಟ್ರೆ ಅವರು ನಿಮಗೆ ಇಂಟರ್ವ್ಯೂಗೆ ಕಾಲ್ ಫಾರ್ಮ್ ಮಾಡ್ತಾರೆ. ಹೋಗಿ ಇಂಟರ್ವ್ಯೂನ ಅಟೆಂಡ್ ಮಾಡಿದ್ರೆ ಜಾಬು ಫೈನಲ್ ಆಗುತ್ತೆ. ಫ್ರೆಂಡ್ಸ್, ಈ ಈ ರೀತಿಯಾಗಿ ಒಂದು ವರ್ಕ್ ನಡೆಯುತ್ತೆ. ಹಾಗೆ ಅಂಚೆ ಅಧಿದೀಕ್ಷಕರು ಗದಗ ವಿಭಾಗ ಇವರು ಅಂಚೆ ಜೀವ ವಿಮೆ ಹಾಗೂ ಗ್ರಾಮೀಣ ಅಂಚೆ ಜೀವ ವಿಮೆ ಉತ್ಪನ್ನಗಳನ್ನು ಮಾರಾಟ ಮಾಡಲು ನೇರ ಪ್ರತಿನಿಧಿಗಳನ್ನು ನಿಯುಕ್ತಿಗಾಗಿ ನೇರ ಸಂದರ್ಶನವನ್ನು ಆಯೋಜನೆ ಮಾಡಲಾಗಿದೆ ಅಂತ ಕೊಟ್ಟಿದ್ದಾರೆ ನೋಡಿ. ಅಂದರೆ ಮಾಡಿದ್ದಾರೆ ಅಂತ ಕೊಟ್ಟಿದ್ದಾರೆ. ಗದಗ ಜಿಲ್ಲೆಗಳಲ್ಲಿ ನೇಮಕಾತಿ ಇರುತ್ತೆ. ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಗದಗ ಜಿಲ್ಲೆಗಳಲ್ಲಿ ನೇಮಕಾತಿ ಇರುತ್ತೆ. ಹಾಗೆ ನೀವು ಮನೆಯಿಂದ ಕೂಡ ವರ್ಕ್ ಮಾಡ್ಬೋದು. ಅದರ್ಸ್ ಅಂದರೆ ಬೇರೆ ಜಿಲ್ಲೆಯವರು ನೀವು ಮನೆಯಿಂದ ಕೂಡ ವರ್ಕ್ ಮಾಡ್ಬೋದು. ಹಾಗೆ ನಿಮಗೆ ಪರಿಚಯ ಇರುವಂಥ ಆಸುಪಾಸಿನವರಿಗೆ ಹೇಳಿ ಈ ಥರ ಒಂದು ಎಲ್ ಐ ಸಿ ಥರ ಈ ಒಂದು ಜೀವ ವಿಮೆ ಇರುತ್ತೆ ಅಂತ ಹೇಳಿ ನೀವು ಕನ್ವಿನ್ಸ್ ಮಾಡಿ ನೀವು ಮಾಡಿದ್ರೆ ನಡೆಯುತ್ತೆ. ನೀವು ಸಿಂಪಲಾಗಿ ಕನ್ನಡವನ್ನೇ ಮಾತಾಡಿ ಅದರ ಬಗ್ಗೆ ನೀವು ಎಲ್ಲ ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ಆಲ್ರೆಡಿ ಕಂಪ್ಲೀಟ್ ಟ್ರೈನಿಂಗನ್ನು ನೀಡಲಾಗುತ್ತೆ ನಿಮಗೆ. ಹಾಗೆ ಫ್ರೆಂಡ್ಸ್, ಟ್ರೈನಿಂಗನ್ನು ಎಲ್ಲಿರುತ್ತೆ, ಎಷ್ಟು ದಿನ ಇರುತ್ತೆ, ಹಾಗೆ ಟ್ರೈನಿಂಗ್ನಲ್ಲಿ ಪೇಮೆಂಟನ್ನು ಮಾಡ್ತಾರೆ ಇಲ್ಲೋ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಒಂದು ಇಂಟರ್ವ್ಯೂವಲ್ಲಿ ಹೇಳ್ತಾರೆ. ಈ ರೀತಿಯಾಗಿ ನೀವು ವರ್ಕ್ ಮಾಡಬೇಕಾಗತ್ತೆ. ಫ್ರೆಂಡ್ಸ್, ಇನ್ನು ಹೇಗೆ ಅಪ್ಲೈ ಮಾಡಬೇಕು ಅಂತ ನೋಡೋದಾದರೆ ಇಲ್ಲಿ ನೋಡಿ, ಅಂಚೆ ಅಧಿದೀಕ್ಷಕರು ಗದಗ ವಿಭಾಗ ಇವರು ಅಂತ ಕೊಟ್ಟಿದ್ದಾರೆ ನೋಡಿ. ಅಂಚೆ ಅಧಿದೀಕ್ಷಕರು ಗದಗ ವಿಭಾಗ, ಹೆಡ್ ಆಫೀಸ್ ಗದಗ, ಈ ಒಂದು ಅಡ್ರೆಸ್ಗೆ ನೀವು ನಿಮ್ಮ ರೆಸ್ಯೂಮೆ ಮತ್ತು ಫ್ರೆಂಡ್ಸ್ ಆಗಲೇ ಹೇಳಿದ್ದೀನಿ ಡಾಕ್ಯುಮೆಂಟ್ಸ್ಗಳನ್ನ, ಯಾವ ಡಾಕ್ಯುಮೆಂಟ್ಸ್ಗಳನ್ನ ಕಳಿಸ್ಬೇಕು ಅಂತ. ರೆಸ್ಯೂಮು ಮತ್ತು ಆ ಡಾಕ್ಯುಮೆಂಟ್ಸ್ಗಳನ್ನು ನೇರವಾಗಿ ಈ ಒಂದು ಅಂಚೆ ಅಧಿದೀಕ್ಷಕರು ಗದಗ ವಿಭಾಗಕ್ಕೆ ಕಳಿಸ್ಕೊಡಿ. ಅವರು ಫ್ರೆಂಡ್ಸ್ ನಿಮ್ಮ ಒಂದು ಡಾಟಾನ ಪರಿಶೀಲನೆ ಮಾಡಿ, ಅಂದರೆ ನಿಮ್ಮ ಬಯೋಡಾಟಾ ಅಥವಾ ರೆಸ್ಯೂಮ್ ಏನು ಕಳಿಸಿರ್ತಾರೋ ಅದನ್ನು ಪರಿಶೀಲನೆ ಮಾಡಿ ಇಂಟರ್ವ್ಯೂಗೆ ಕರೀತಾರೆ.